ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನಾನು ಬದನೆಕಾಯಿ ಮಸಾಲ ಬೋಂಡವನ್ನು ಮಾಡುತ್ತಿದ್ದೇನೆ. ಇದಕ್ಕೆ ಬೇಕಾದ ಸಾಮಗ್ರಿಗಳು: ನಾಲ್ಕು ಬದನೆಕಾಯಿ, ಒಂದೂವರೆ ಕಪ್ ಕಡಲೆ ಹಿಟ್ಟು, ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನ್ ಉಪ್ಪು, ಕಾಲು ಸ್ಪೂನ್ ಸೋಡಾ, ಅರ್ಧ ಸ್ಪೂನ್ ಅಜ್ವಾನ. ಅದನ್ನು ಸ್ವಲ್ಪ ಕೈಯಿಂದ ತಿಕ್ಕಿ ಹಾಕಬೇಕು ಈ ಥರ. ಮತ್ತು ಅದಕ್ಕೆ ಎರಡು ಸ್ಪೂನ್ ಕಾಯಿಸಿದ ಎಣ್ಣೆಯನ್ನು ಹಾಕಬೇಕು. ಸೌಟಿನಿಂದ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರಾಕಿ ಕಲಿಸಬೇಕು. ಏಕೆಂದರೆ ನೀರು ಹೆಚ್ಚಾದರೆ ಹಿಟ್ಟು ತೆಳುವಾಗಿ ಬೋಂಡಗಳು ಚೆನ್ನಾಗಿ ಉಬ್ಬಿ ಬರುವುದಿಲ್ಲ. ಹಾಗಾಗಿ ನೀರು ನೋಡಿಕೊಂಡು ಹಾಕಬೇಕು. ಹಿಟ್ಟನ್ನು ಸ್ಪೂನಿನಲ್ಲಿ ಕಲಿಸಬಾರದು, ಕೈಯಿಂದಲೇ ಗಂಟಿಲ್ಲದಂತೆ ಹದವಾಗಿ ಚೆನ್ನಾಗಿ ಕಲಿಸಬೇಕು.
ಕಲಸಿಕೊಳ್ಳಬೇಕು. ಅಂದರೆ ಚಮಚದಿಂದ ಕಲಸಿದರೆ ಒಮ್ಮೆ ತೆಳ್ಳಗಾಗಲು
ಹಿಟ್ಟು ತೆಳ್ಳಗೂ ಕಲಿಸಬಾರದು, ದಪ್ಪಗೂ ಕಲಿಸಬಾರದು.
ಆಗಬಾರದು, ಚೆನ್ನಾಗಿ ಚೆನ್ನಾಗಿ ಕಲಸಿಕೊಳ್ಳಬೇಕು. ನೀರು ನೋಡಿಕೊಂಡು ಹಿಟ್ಟನ್ನು ಈ ಹದದಲ್ಲಿ ಕಲಸಬೇಕು. ಹಿಟ್ಟು ಇದ್ದರೆ ಸಾಕು,
ಹಿಟ್ಟು ಈ ಹದದಲ್ಲಿರಬೇಕು.
ಇದ್ದರೆ ಸಾಕು. ಬಹಳ ತೆಳ್ಳಗಾಗಲು ಬಜೆ ಬೋಂಡಗಳು
ಇದನ್ನು ಸ್ವಲ್ಪ ಹೊತ್ತು ನೆನೆಯಲು ಬಿಡಬೇಕು.
ಹಾಗಾಗಿ ಹಿಟ್ಟನ್ನು ಸ್ವಲ್ಪ ಗ ದಪ್ಪನೇ ಇರಬೇಕು.
ಮಸಾಲೆಗೆ ಬೇಕಾದ ಸಾಮಗ್ರಿಗಳು: ಹತ್ತು ಹಸಿಮೆಣಸಿನಕಾಯಿ, ಎರಡು ಕಡ್ಡಿ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ, ಅರ್ಧ ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಜೀರಿಗೆ. ಇದನ್ನು ಮಿಕ್ಸಿಯಲ್ಲಿ ತರಿತರಿಯಾಗಿ ರುಬ್ಬಬೇಕು.
ಮಸಾಲೆಯನ್ನು ರುಬ್ಬಿಕೊಳ್ಳಬೇಕು.
ಈ ರೀತಿ ಗ್ಯಾಸಿನ ಮೇಲೆ ಬಾಣಲೆ ಇಟ್ಟು ಬೋಂಡಕ್ಕೆ ಕರಿಯಲು ಬೇಕಾದಷ್ಟು ಎಣ್ಣೆಯನ್ನು ಬಿಸಿ ಮಾಡಲು ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾಗುವ ತನಕ ಬದನೆಕಾಯಿ ಸ್ಲೈಸನ್ನು ಮಾಡುತ್ತೇನೆ. ನಂತರ ಸ್ಲೈಸಿಗೆ ಮಸಾಲೆಯನ್ನು ಈ ರೀತಿಯಾಗಿ ಹಚ್ಚಿಕೊಳ್ಳಬೇಕು. ಈ ರೀತಿಯಾಗಿ ಹಚ್ಚಿ ಒಂದರ ಮೇಲೆ ಇನ್ನೊಂದನ್ನು ಇಡಬೇಕು. ಹೀಗೆ ಒಂದರ ಮೇಲೆ ಒಂದು ಇಡಬೇಕು. ಈ ರೀತಿ ಎಲ್ಲ ಬದನೆಕಾಯಿಗಳಿಗೂ ಇದೇ ರೀತಿ ಹಚ್ಚಿ ಹೀಗೆ ತೆಗೆದಿಡಿ.
ಮಾಡಿದ ಹಿಟ್ಟನ್ನು ಒಂದು ಗ್ಲಾಸಿನಲ್ಲಿ ಹಾಕಿಕೊಳ್ಳುತ್ತಿದ್ದೇನೆ. ಯಾಕೆಂದರೆ ಅದರಲ್ಲಿ ಸರಿಯಾಗಿ ಅದು ಎಲ್ಲ ಕಡೆಗೂ ಕವರ್ ಆಗುವುದಿಲ್ಲ. ಹಿಟ್ಟು ಗ್ಲಾಸಿನಲ್ಲಿ ಹಾಕಿದರೆ ಅದು ಎಲ್ಲವೂ ಕವರ್ ಆಗಿ ಬರ್ತದೆ. ಅದ್ದಿದಾಗ ಎಲ್ಲ ಕವರ್ ಆಗಿ ಬರುತ್ತದೆ. ಈ ರೀತಿ ಅದ್ದಿದಾಗ ಹಿಟ್ಟು ಎಲ್ಲ ಸ್ಲೈಸ್ಗೂ ಕವರ್ ಆಗಿ ಬರ್ತದೆ. ಹಾಗಾಗಿ ನಾನು ಗ್ಲಾಸಿನಲ್ಲಿ ಹಿಟ್ಟು ಹಾಕಿ ಅದರಲ್ಲಿ ಅದ್ದಿ ಎಣ್ಣೆಯಲ್ಲಿ ಕರಿಯುತ್ತಿದ್ದೇನೆ. ಒಂದೊಂದಾಗಿ ಬಿಡಬೇಕು. ಯಾಡ್ರಿ ಈ ರೀತಿಯಾಗಿ ಬಿಟ್ಟರೆ ಬಜೆಗಳು ತುಂಬ ಚೆನ್ನಾಗಿ ಉಬ್ಬಿಕೊಂಡು ಬರುತ್ತವೆ. ಹೀಗೆ ತಿರುಗುತ್ತಾ ಇರಬೇಕು. ಕಲಿಸಿಕೊಳ್ಳುತ್ತೀರೋ ಅಷ್ಟು ಚೆನ್ನಾಗಿ ಬೋಂಡಗಳು ಬರುತ್ತವೆ. ನಾವು ಚೆನ್ನಾಗಿ ನಾದಿ ಅದನ್ನು ಸ್ವಲ್ಪ ಹೊತ್ತು ನೆನೆಯಲು ಬಿಟ್ಟರೆ ಬೋಂಡಗಳು ಈ ರೀತಿಯಾಗಿ ಬರ್ತವೆ. ಆಗಿಂದಾಗ ಕಲಿಸಿ ಆಗಿಂದಾಗ ಮಾಡಿದರೆ ಬೋಂಡಗಳು ಚೆನ್ನಾಗಿ ಉಬ್ಬಿ ಬರುವುದಿಲ್ಲ. ಇಷ್ಟು ಗೋಲ್ಡನ್ ಕಲರ್ ಬಂದ ಮೇಲೆ ಇದನ್ನು ಈ ಥರ ಇಷ್ಟು ಕಲರ್ ಬರುವ ತನಕ ಇದನ್ನು ಕರಿಯಬೇಕು. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ.